ಓದಲೇಬೇಕೆಂಬ ಹಠ ನಮ್ಮಲ್ಲಿ ಬರುತ್ತದೆ ಎಂದಿದ್ದಾರೆ.
ಅವರಿಂದ ತುಂಬಾ ಅನುಕೂಲ ಆಗ್ತಿದೆ. 60%ಗಿಂತ ಜಾಸ್ತಿ ಬಂದಿರೋ ಮಕ್ಕಳಿಗೆ ಅವರು ವಿದ್ಯಾರ್ಥಿ ವೇತನವನ್ನು ನೀಡ್ತಿದ್ದಾರೆ. ಅದರಿಂದ ತುಂಬ ತುಂಬ ಅನುಕೂಲ ಆಗ್ತಿದೆ. ಪೆನ್ಸ್ಗೆ, ಬುಕ್ಸ್ಗೆ ಎಲ್ಲದಕ್ಕೂ ತುಂಬ ಅನುಕೂಲ ಆಗ್ತಿದೆ. ಹೀಗೆ ಮುಂದುವರಿತಾ ಇರಲಿ ಅಂತ ಕೋರ್ತಾ ಇದ್ದೀವಿ.
Chikkaballapura ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಇಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ Sandeep B Reddy SSLC ಮತ್ತು ಪಿಯುಸಿಯಲ್ಲಿ 60%ಕ್ಕೂ ಮೇಲ್ಪಟ್ಟು ಅಂಕ ಪಡೆದ ಎಸ್ಸಿ-ಎಸ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ನಾನು ದಲಿತ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹಕ್ಕಾಗಿ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅಂಬೇಡ್ಕರ್ ಜೀವನ ಚರಿತ್ರೆ ಕಾರಣ. ಇದನ್ನು ಪ್ರತಿ ವರ್ಷ ಮುಂದುವರಿಸಿಕೊಂಡು ಹೋಗುವ ಮತ್ತು ಇವರಂತೆ ಎಲ್ಲ ಮಕ್ಕಳಿಗೂ ವಿದ್ಯಾರ್ಥಿ ವೇತನ ನೀಡುವ ಅವಕಾಶ ಮುಂದೆ ಸಿಕ್ಕರೆ ಖಂಡಿತ ಅದನ್ನು ಪೂರೈಸ್ತೇನೆ. ಇನ್ನು ವಿದ್ಯಾಭ್ಯಾಸ, ಆರೋಗ್ಯಕ್ಕಾಗಿ
ಕಾಲೇಜುಗಳಲ್ಲಿ ಮತ್ತು ಕಡಿಮೆ ಬೆಲೆ, ಕಡಿಮೆ ಶುಲ್ಕ ಇರುವಂತಹ ಕಾಲೇಜುಗಳಲ್ಲೂ ಕೊಟ್ಟರೆ ಜನ ಯಾರು ನಮ್ಮ ಹತ್ರ ದುಡ್ಡಿದೆ ಅನ್ನೋ ಒಂದೇ.